ನಮಸ್ಕಾರ ಕರ್ನಾಟಕದ ಜನತೆಗೆ. ನಾನು ಸರ್ವಧರ್ಮ ಸಮಾಜ ಸೇವಕನಾಗಿರೋ Hanumantha kote. ಇವತ್ತು ಈ ವಿಡಿಯೋ ಮಾಡುವ ಮುಖ್ಯ ಕಾರಣ ಏನಂದರೆ ಸ್ನೇಹಿತರೆ, 2022ರಲ್ಲಿ ಖಾಸಗಿಯ ವಿದ್ಯುತ್ ಕೆಲಸಕ್ಕಾಗಿ ನಮ್ಮ ಮಂಜುನಾಥ್ ಎಂಬ ವ್ಯಕ್ತಿ ನೀರ್ಮಾನಿ ಗ್ರಾಮದವರು, ಮಾನ್ವಿ ತಾಲೂಕಿನ ನೀರ್ಮಾನಿ ಗ್ರಾಮದ ಈ ಹುಡುಗ ವಿದ್ಯುತ್ ಕೆಲಸಕ್ಕಾಗಿ ಹೋಗಿರ್ತಾನೆ. ಆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ಎರಡು ಕೈಯನ್ನು ಕಳೆದುಕೊಂಡಿದ್ದಾನೆ ಸ್ನೇಹಿತರೆ. ಈಗಾಗಲೇ ಸುಮಾರು ರಾಜಕಾರಣಿಗಳಿಗೆ ಮನವಿ ಪತ್ರ ಕೊಟ್ಟಿದ್ದಾನೆ, ನನಗೇನಾದರೂ ಸರ್ಕಾರ ನೌಕರಿ ಕೊಡಿ, ಇಲ್ಲ ಸರ್ಕಾರದ ಏನಾದರೂ ಸಹಾಯಧನ ನೀಡಿ ಅಂತ ಬಹಳಷ್ಟು ಅಂಗಲಾಚಿ ಮಂಜುನಾಥ್ ಕೇಳಿದ್ರು ಸಹ ಇಲ್ಲಿವರೆಗೂ ಯಾವ ರಾಜಕಾರಣಿಗಳು, ಯಾರು ನಮ್ಮ ಮಾನ್ವಿ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಜಿ ಹಂಪಯ್ಯ ನಾಯಕ್ ಅವರಿದ್ರು ಸಹಾಯ ಮಾಡಿಲ್ಲ, ಮತ್ತು ಎನ್ ಎಸ್ ಬೋಸರಾಜ್ ಅವರು ಸಹಾಯ ಮಾಡಿಲ್ಲ. ಸಿಎಂ ಸಿದ್ದರಾಮಯ್ಯ ಅವರು, ಕರ್ನಾಟಕದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿಎಂ ಸಿದ್ದರಾಮಯ್ಯ ಅವರು ತರ ಹೋಗಿ ತನ್ನ ಕಣ್ಣೀರನ್ನ ನೋವನ್ನು ಹೇಳ್ಕೊಂಡ್ರು ಸಹ ಯಾರು ಇಲ್ಲಿವರೆಗೂ ಸಹಾಯ ಮಾಡಿಲ್ಲ ಅಂತ ನನ್ನಲ್ಲಿದೆ. ಏನಿವತ್ತು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಕೇಂದ್ರಕ್ಕೆ ಬಂದು, ಅಣ್ಣ ನನಗೆ ಬಹಳಷ್ಟು ಕಷ್ಟ ಆಗಿದೆ, ಎರಡು ಕೈಯನ್ನು ಕಳ್ಕೊಂಡಿದ್ದೀನಿ, ನಾನು ನಿಮ್ಮ ಕಡೆಯಿಂದ ಏನಾದ್ರು ಸಹಾಯ ಮಾಡಿ ಅಂತ ಕೇಳಿದಾಗ ನನಗೆ ಬಹಳ ದುಃಖ ಆಯ್ತು ಸ್ನೇಹಿತರೆ. ಹಾಗಾಗಿ ಮಂಜುನಾಥ್ ಅವರಿಗೆ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಈ ಸೋಷಿಯಲ್ ಮೀಡಿಯಾ ಮೂಲಕ. ದಯವಿಟ್ಟು ಯಾರೆಲ್ಲ ಹೃದಯವಂತರು ನೋಡ್ತಾ ಇದ್ದೀರಾ, ಇಂಥ ಎರಡು ಕೈಯನ್ನು ಕಳೆದುಕೊಂಡಿರ್ತಕ್ಕಂಥ ಮಂಜುಗೆ ತಾವು ತಮ್ಮ ಕೈಲಾದಷ್ಟು ಸಹಾಯ ಸಹಕಾರ ಮಾಡಿ ಅಂತ ಈ ಸಾಮಾಜಿಕ ಜಾಲತಾಣ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇಂಥ ಈ ದೇಹದಲ್ಲಿ, ಯಾಕಂದ್ರೆ ಈ ವ್ಯಕ್ತಿ ದಲಿತ ಆಗಿರೋ ಕಾರಣಕ್ಕಾಗಿ ಏನು ಯಾರ ರಾಜಕಾರಣಿಗಳು ಹಚ್ಕೊಂಡಿಲ್ಲ ನನಗಂತೂ ಗೊತ್ತಿಲ್ಲ ಸ್ನೇಹಿತರೆ. ದಯವಿಟ್ಟು ಇಂಥ ನೋಡಿ, ಎಲ್ಲ ದೇಹದಲ್ಲಿ ಅಂಗಾಂಗಗಳು ಚೆನ್ನಾಗಿದ್ದೇವೆ ನಾವು. ನಾವು ಚೆನ್ನಾಗಿರ್ಬೇಕು, ನಮ್ಮ ಕುಟುಂಬ ಚೆನ್ನಾಗಿರ್ಬೇಕು ಅಂತ ಸ್ವಾರ್ಥಿಯಾಗಿ ಬದುಕೋದು ಬೇಡ ಸ್ನೇಹಿತರೆ. ಇಂಥವ್ರಿಗೆ ಏನಾದರೂ ಮಾನವದ ದೃಷ್ಟಿಯಿಂದ ಸಹಾಯ ಮಾಡೋಣ. ನಿನ್ನ ನಂಬರ್ ಹೇಳಪ್ಪ ತಮ್ಮ, ನಿನ್ನ ನಂಬರ್ ಹೇಳು. ಏನಾದ್ರೂ ಯಾರಾದ್ರೂ ನೋಡೋರು ನಿನ್ನ ನಂಬರ್ಗೆ ಸಂಪರ್ಕಿಸಿ ಸಹಾಯ ಮಾಡ್ತಾರೆ.
ಹ್ಞೂ.
ಹೇಳ ನಂಬರ್ ಹೇಳು.
8792041429 sir.
ಈ ನಂಬರ್ಗೆ ಸಂಪರ್ಕಿಸಿ. ಇನ್ನೊಂದ್ಸರಿ ಹೇಳಪ್ಪ ನಂಬರು.
8792041429.
ದಯವಿಟ್ಟು ಸ್ನೇಹಿತರೆ, ಮಂಜುನಾಥಿಗೆ ಸಹಾಯ ಮಾಡೋಣ. ಮನುಷ್ಯನಲ್ಲಿ ಮಾನವೀಯತೆ ಅಳವಡಿಸಿಕೊಳ್ಳೋಣ. ನಾವು ಹೀಗೆ ಇದ್ದು ಸ್ವಲ್ಪ ನಂತರ ಮಾಯ ಆಗುತ್ತಕ್ಕಂಥವ್ರು, ಯಾವಾಗ ಮರಣ ಹೊಂತೀವೋ ಗೊತ್ತಿಲ್ಲ. ಹಾಗಾಗಿ ನಾವು ಸಾಯೋದಕ್ಕಿಂತ ಮುಂಚಿತವಾಗಿ ಸ್ವಲ್ಪ ಆದರೂ ನಮ್ಮಲ್ಲಿ ಮಾನವೀಯತೆ ಅಳವಡಿಸಿಕೊಳ್ಳೋಣ. ಇಂಥ ಮಂಜುನಾಥ್ ಅನ್ನೋ ವ್ಯಕ್ತಿಯನ್ನು ಸಹಾಯ ಮಾಡೋಣ. ಇವ್ರ ಕುಟುಂಬದಲ್ಲಿ ಸಹಾಯ ಈಗ ಯಾಕಂತ ಬಹಳಷ್ಟು ಈಗ ಹೆಂಗಪ್ಪ ನೀನು ಊಟ ಗೀಟ ಹೆಂಗ್ ಮಾಡಿದೆ, ಜೀವನ ಹೆಂಗ ನಿನ್ಗೆ?
ಅಪ್ಪ ಅಮ್ಮ ಮಾಡ್ತಾರೆ ಸರ್ ಎಲ್ಲ.
ಎಲ್ಲ ಅಪ್ಪ ಅಮ್ಮನೇ.
ಹೌದು ಸರ್.
ನೋಡಿ ಸ್ನೇಹಿತರೆ, ಎರಡು ಕೈಯನ್ನು ಕಳೆದುಕೊಂಡಿದ್ದಾನೆ. ಆಕೆ ಮಕ್ಕ ಹಂಗೆ ಹಾಕ್ಯಮಕ್ ಬರಲ್ಲ, ಪ್ಯಾಂಟ್ ಉಟ್ಕೊಂಡ್ ಬರಲ್ಲ, ಊಟ ಮಾಡಕ್ ಬರಲ್ಲ, ನೀರ್ ಅಡಿಕೆ ಆದ್ರೆ ಇನ್ನೊಬ್ರು ಸಹಾಯನ ಪಡೆದುಕೊಳ್ಳೋ ಪರಿಸ್ಥಿತಿ ಇವತ್ತು ದೇವರು ಈ ರೀತಿ ಮಾಡಿರ್ತಕ್ಕಂಥ ದುರಂತ ಅಂತ ನಾನು ಕಣ್ಣೀರಿನಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಹೌದು ಸರ್. ಬರಲ್ಲ ಸರ್. ಹೌದು ಸರ್.
ದಯವಿಟ್ಟು ಸೋಷಿಯಲ್ ಮೀಡಿಯಾ ನೋಡುವ ಎಲ್ಲ ನನ್ನ ಗುರು ಹಿರಿಯರೇ, ಈ ವ್ಯಕ್ತಿಗೆ ಸಹಾಯ ಮಾಡಿ. ನಿಮ್ ಕೈಲಾದಷ್ಟು ಪ್ರೀತಿ ವಾತ್ಸಲ್ಯವನ್ನು ತೋರಿಸಿ, ಕರುಣೆ ತೋರಿಸಿ.
ಯಾವಾಗ ಏನು ನಾವು ಕೋಟಿಗಟ್ಟಲೆ ಆಸ್ತಿ ಗಳಿಸಿದ್ವಿ ಅಂದ್ರು ಹಿಂದೆ ಒಯ್ಯಕ್ ಆಗ್ಲಿಕ್ಕಿಲ್ಲ ಸ್ನೇಹಿತರೆ. ದಯವಿಟ್ಟು ಮಾನವೀಯತೆ ದೃಷ್ಟಿಯಿಂದ ಸಹಾಯ ಮಾಡೋಣ, ಇಂಥವ್ರನ್ನ ರಕ್ಷಿಸೋಣ, ಇಂಥವ್ರನ್ನ ನಾವು ಕಾಪಾಡ್ತಕ್ಕಂಥ ಮಾನವೀಯತೆಗಳನ್ನ ಅಳವಡಿಸಿಕೊಳ್ಳೋಣ ಅಂತ ಸೋಷಿಯಲ್ ಮೀಡಿಯಾ ಮೂಲಕ ವ್ಯಕ್ತಪಡಿಸ್ತಾ ಇದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಕರ್ನಾಟಕದ ಸನ್ಮಾನ್ಯ ಶ್ರೀ CM Siddaramaiah ಅವರಿಗೂ ಸಹ ತಲುಪಲಿ. ಯಾಕಂತ ದಲಿತನಾಗಿರುವ ಕಾರಣಕ್ಕಾಗಿ ಇದುವರೆಗೂ 2022ರಿಂದ ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾನೆ. ಏನೆಲ್ಲ ಸಹಾಯ ಮಾಡ್ರಿ, ಏನಾದ್ರೂ ಸಹಾಯ ಮಾಡ್ರಿ ಅಂತ ಅಂಗಲಾಚಿ ಬೇಡಿದ್ರು ಸಹ ಸಮಾಜ ಕಲ್ಯಾಣ ಇಲಾಖೆ ಕಡೆಯಿಂದ ಆಗಲಿ, ಅಂಗವಿಕಲ ಇಲಾಖೆ ಕಡೆಯಿಂದ ಆಗಲಿ, ಯಾವ ಮೂಲಕನಾಗ್ಲಿ ಈ ವ್ಯಕ್ತಿಗೆ ಏನಾದರೂ ಸಹಾಯಧನ ಆಗಲಿ ಅನ್ನೋ ಒಂದು ಆಶಾಭಾವನೆಯಿಂದ ಈ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ನನ್ನ ಗುರು ಹಿರಿಯರ ಆಶೀರ್ವಾದಕ್ಕಾಗಿ ಎದುರು ನೋಡ್ತೀನಿ ನಾನು. ದಯವಿಟ್ಟು Hanumantha kote ಸುಮಾರು ಇಂಥ ವ್ಯಕ್ತಿಗಳಿಗೆ ನಾನು ಎಲ್ಲೆಲ್ಲಿದ್ದಾರೆ ಅಂತಕ್ಕಂಥ ನಿರಾಶ್ರಿತರು, ಅಂಗವಿಕಲರು, ವಯೋವೃದ್ಧರು ಇಂಥವ್ರನ್ನೇ ಹುಡುಕಾಡಿ ನಾನು ಏನಾದರೂ ಒಂದು ಸಾಮಾಜಿಕ ಸೇವೆ ಮಾಡಬೇಕಂತ ಹಂಬಲ ತೊಟ್ಟುಕೊಂಡು ಇವತ್ತು ಒಂದು ಬಡವರ ಸೇವಾ ಕೇಂದ್ರ ಅಂತ ಮಾಡಿ ಅನೇಕ ಸಾಮಾಜಿಕ ಸೇವೆಗಳನ್ನ ತಮ್ಮೆಲ್ಲರ ಆಶೀರ್ವಾದ ಮೂಲಕ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ದಯವಿಟ್ಟು ಇಂಥವ್ರಿಗೆ ಸಹಾಯ ಮಾಡಿ. ದಯವಿಟ್ಟು ತಮ್ಮಲ್ಲಿ ಮತ್ತೊಮ್ಮೆ ಹಂಬಲಾಚಿ ಬೇಡ್ಕೊಳ್ತಾ ಇದ್ದೀನಿ. ಮಂಜುನಾಥಿಗೆ ಸಹಾಯ ಮಾಡೋಣ. ಮಂಜುನಾಥನ ಆರ್ಥಿಕ ಪರಿಸ್ಥಿತಿಯನ್ನ ಬಹಳಷ್ಟು ಕಷ್ಟ ಇದೆ. ಎಲ್ಲರೂ ಈ ವ್ಯಕ್ತಿನ ಮೇಲೆತ್ತೋಣ ಅಂತ ಹೇಳ್ತಾ ನಾಲ್ಕು ಮಾತುಗಳ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆದಾಗ್ಲಿ. ಜೈ ಭೀಮ್.
ಜೈ ಹಿಂದ್.